ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಕರ್ಮಕಾರಕನಾಗಿರುವಂತಹ ಧರ್ಮಪಾಲಕನಾಗಿರುವಂತಹ ಶನಿ ಪರಮಾತ್ಮರ ವಕ್ರ ಸಂಚಾರ, ಹಿಮ್ಮುಖ ಸಂಚಾರ ಅನ್ನುವುದು ಜುಲೈ 13ರಿಂದ ನವೆಂಬರ್ 28ರವರೆಗೂ ಆಲ್ಮೋಸ್ಟ್ ಒಂದು 138 ದಿನಗಳ ಕಾಲ ಶನಿ ಪರಮಾತ್ಮರು ರೆಟ್ರೋಗ್ರೇಡ್ ಸ್ಟೇಟಲ್ಲಿ, ಅಂದರೆ ಈ ವಕ್ರ ಸಂಚಾರ ಅಂತ ಹೇಳ್ತೀವಿ, ವಕ್ರಗಮನ ಏನು ಹೇಳ್ತೀವೋ ಈ ರೀತಿ ಸಂಚಾರವನ್ನು ಮಾಡುತ್ತಾ ಈಗ ದ್ವಾದಶ ರಾಶಿಗಳಲ್ಲಿ ಅವರಿರುವಂತಹ ಸ್ಥಾನದಿಂದ ಮತ್ತೆ ಹಿಮ್ಮುಖ ಚಲನೆ, ಅಂದರೆ ಹಿಂದೆ ಇರುವಂತಹ ಸ್ಥಾನದ ಫಲಗಳನ್ನು ಕೂಡ ನೀಡುವಂತಹ ಶನಿ ಈ ಪ್ರಭಾವ ಅನ್ನೋದು ಈ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಜುಲೈ 13ರಿಂದ ಒಂದು 138 ದಿನಗಳ ಕಾಲ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಈ ಮಾರ್ಚ್ 29ರಂದು ಬದಲಾಗಿರುವಂತಹ ಶನಿ ಪರಮಾತ್ಮ ಈಗ ಜನ್ಮದಲ್ಲಿ, ಅಂದರೆ ಮೀನರಾಶಿಯ ಲಗ್ನದಲ್ಲಿ ಜನ್ಮರಾಶಿಯಲ್ಲಿ ಇರುವಂತಹ ಕಾರಣದಿಂದ ಮೀನರಾಶಿಯವರಿಗೆ ಈ 138 ದಿನಗಳ ಕಾಲ ಈ ವಕ್ರಸ್ಥಾನ ಸಂಚಾರ, ಈ ವಕ್ರಗಮನ ಸಂಚಾರದಿಂದ ಹಿಮ್ಮುಖ ಚಾಲನೆಯಿಂದ ಯಾವ ರೀತಿ ಫಲಗಳು ಇದೆ ಅನ್ನುವಂತಹ ಮುಖ್ಯವಾದ ವಿಷಯಗಳ ಮುಖವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈಗ ಮಾರ್ಚ್ 29ರಿಂದ ಇವ್ರಿಗೆ ಆಲ್ರೆಡಿ ಸಾಡೆ ಸಾತಿ ಆರಂಭವಾಗಿ ಕಳೆದ 2.5 ವರ್ಷ, ಅಂದರೆ ಈಗ ವ್ಯಯಭಾವದಿಂದ ಇದ್ದು ಈಗ ಜನ್ಮದಲ್ಲಿ ಬಂದಿದ್ದಾರೆ. ಅಂದರೆ ಹಿಂದಿನ ದಿನಗಳಿಂದ ಈ ಮೀನರಾಶಿಯವರಿಗೆ ತುಂಬ ಈ ಹಣಕಾಸಿನ ವಿಷಯಗಳಲ್ಲಿ ಒತ್ತಡ ಆಗಿರಬಹುದು, ಅಥವಾ ಮಾನಸಿಕವಾಗಿ ಕೆಲವೊಂದು ವಿಷಯಗಳಲ್ಲಿ, ಅದು ವೈಯಕ್ತಿಕ ವಿಷಯಗಳಲ್ಲಾಗಿರಬಹುದು, ವೃತ್ತಿಪರವಾದ ವಿಷಯಗಳಲ್ಲಾಗಿರಬಹುದು, ಒಂದು ರೀತಿ ಅಶಾಂತಿ, ಆತಂಕ ಅನ್ನೋದಿರುತ್ತೆ. ಯಾವುದೇ ರೀತಿ ಕೆಲಸ ಕೈ ಹಿಡ್ಕೊಳ್ಳೋಣ ಅಂದ್ರೂ, ಯಾವುದೇ ರೀತಿ ಕೆಲಸ ಆರಂಭ ಮಾಡೋಣ ಅಂದ್ರೂ ಅದಕ್ಕೆ ಬೇಕಾಗಿರುವಂತಹ ಧೈರ್ಯ, ಆತ್ಮವಿಶ್ವಾಸ ಸ್ವಲ್ಪ ಕಮ್ಮಿ ಆಗೋದು, ಯಾವುದರಲ್ಲೂ ಸ್ವಲ್ಪ ಭಯ ಅನ್ನೋದಿರುತ್ತೆ. ಅಯ್ಯೋ ಏನಾದರೂ ನಷ್ಟ ಆಗುತ್ತೇನೋ, ಏನಾದರೂ ನಮಗೆ ರಿಸ್ಕ್ ಆಗುತ್ತೇನೋ ಅನ್ನೋಂತಹ ಸ್ವಲ್ಪ ಧೈರ್ಯ ಕಲ್ಕೊಳ್ಳೋದಾಗಿರಬಹುದು. ಯಾವುದೇ ಕೆಲಸ ಆರಂಭ ಮಾಡಿದ್ರೂ ಕೈ ಹಿಡಿದ್ರೂ ತುಂಬ ಕಷ್ಟ, ಅಂದರೆ ಸಣ್ಣ ಪುಟ್ಟ ಕೆಲಸಗಳು ಕೂಡ ತುಂಬ ಕಷ್ಟ ಪಡಬೇಕಾಗಿರುವಂತಹ ಸಮಯ ಆಗಿರುತ್ತೆ. ಅದೇ ರೀತಿ ಕೆಲವೊಂದು ಅವಕಾಶಗಳು ಈ ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಅವಕಾಶಗಳು ಹತ್ತಿರಕ್ಕೆ ಬಂದು ಮಿಸ್ ಆಗೋದು, ಈ ರೀತಿ ಸಂಘಟನೆಗಳು ಇದೇ ಈ ರೀತಿ. ಈ ಕಾರಣದಿಂದ ತುಂಬ ಜನಕ್ಕೆ, ಅಂದರೆ ವಿದ್ಯಾರ್ಥಿಗಳಿಗಾಗಿರ್ಬೋದು, ಉದ್ಯೋಗಸ್ಥರಿಗಾಗಿರ್ಬೋದು, ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ವೈಯಕ್ತಿಕ ಜೀವನದಲ್ಲಿ, ವೃತ್ತಿಪರ ಜೀವನದಲ್ಲಿ ಈ ರೀತಿ ಲಗ್ನ ಫಲ ಕಾರಕತ್ವಗಳನ್ನು ಈ ಶನಿ ಪರಮಾತ್ಮ ಮೀನರಾಶಿಯವರಿಗೆ ನೀಡ್ತಾ ಇರ್ತಾರೆ.
ಆದರೆ ಈ ಹಿಮ್ಮುಖ ಚಾಲನೆ, ಈ ವಕ್ರಗಮನ ಸಂಚಾರ ಅನ್ನೋದ್ರಿಂದ ಸ್ವಲ್ಪ ಈ ಜನ್ಮ ಶನಿಯಲ್ಲಿ ನೀಡುವಂತಹ ಕೆಲವೊಂದು ಫಲಗಳಲ್ಲಿ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಅಷ್ಟೊಂದು ಭಾರ ಅನ್ಸಲ್ಲ, ಸ್ವಲ್ಪ ಉಪಶಮನ ಅನ್ನೋದು ಸಿಗುತ್ತೆ, ಸ್ವಲ್ಪ ರಿಲೀಫ್ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ಈಗ ಜನ್ಮದಲ್ಲಿರೋದ್ರಿಂದ ಜನ್ಮ ಫಲಗಳ ಮೇಲೆ ಈ ಅದರ ಆಧರಿಸಿ ಮುಖ್ಯವಾಗಿ ಹಿಮ್ಮುಖ ಅಂದರೆ ಈ ವ್ಯಯಭಾವ 12ನೇ ಸ್ಥಾನದ ಫಲಗಳನ್ನು ಶನಿ ಪರಮಾತ್ಮರು ಮೀನರಾಶಿಯವರಿಗೆ ನೀಡ್ತಾ ಇರ್ತಾರೆ. ಅಂದರೆ ಇಂದಿನ ದಿನಗಳಲ್ಲಿ ಯಾವುದಕ್ಕಾದರೂ ಒಂದು ಒಳ್ಳೆಯ ಪ್ರಯತ್ನಕ್ಕಾಗಿ, ಒಂದು ಸಾಧನೆಗಾಗಿ ಕೈ ಹಾಕಿ ಆ ಪ್ರಯತ್ನ ಫಲಕಾರಿಯಾಗದೆ, ಆ ಪ್ರಯತ್ನಗಳಲ್ಲಿ ಯಶಸ್ವಿಯಾಗದೆ, ಕೆಲವೊಂದು ಪ್ರಯತ್ನಗಳಲ್ಲಿ ಆರಂಭದಲ್ಲೇ ನಿಲ್ಲಿಸುವುದಾಗಿರ್ಬೋದು, ಕೆಲವೊಂದು ಪ್ರಯತ್ನಗಳು ಅರ್ಧಪೂರ್ಣವಾಗಿ ನಿಲ್ಲಿಸಿರಬಹುದಾಗಿರಬಹುದು. ಈ ರೀತಿ ವಿಷಯಗಳಿಂದ ಏನಾಗ್ತಾ ಇದೆ, ಈ ಸಂದರ್ಭದಲ್ಲಿ, ಈ ಹಿಮ್ಮುಖ ಚಾಲನೆ ಸಂದರ್ಭದಲ್ಲಿ ಮತ್ತೆ ಅಂತಹ ಫಲಗಳನ್ನು, ಮತ್ತೆ ಅಂತಹ ಪ್ರಯತ್ನಗಳನ್ನು ಕೈ ಹಿಡಿದು ಯಶಸ್ವಿಯಾಗೋದಕ್ಕೆ ಕಾರಣ ಆಗ್ತಾ ಇರುತ್ತೆ. ಇನ್ನು ಈ ಶನಿ ಪರಮಾತ್ಮ ಈಗ ಮಾತ್ರ ವಕ್ರಗಮನ ಹಿಮ್ಮುಖ ಚಾಲನೆ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲ, ಪ್ರತಿ ವರ್ಷವೂ ಕೂಡ ಶನಿ ಪರಮಾತ್ಮ ಒಂದು 4ರಿಂದ 5 ತಿಂಗಳ ಕಾಲ ಈ ರೀತಿ ವಕ್ರಗಮನದಲ್ಲಿ ಸಂಚಾರ ಮಾಡ್ತಾ ಕೆಲವೊಂದು ಪ್ರಯತ್ನಗಳನ್ನು ಮತ್ತೆ ಕೈ ಹಿಡಿದು ಆ ಪ್ರಯತ್ನಗಳನ್ನು ಯಶಸ್ವಿ ಮಾಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇರ್ತಾರೆ. ಆದ್ದರಿಂದ ಈಗ ಮೀನರಾಶಿಯವರಿಗೆ ಈಗ ಇನ್ ಕೇಸ್ ಇಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಉದ್ಯೋಗ ಪ್ರಯತ್ನ ಮಾಡ್ತಾ ಇದ್ರು, ಒಂದು ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರು, ಒಂದು ಉನ್ನತ ವಿದ್ಯಾ ಅವಕಾಶಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಾಗಿರ್ಬೋದು. ಇಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ಒಂದು ರೀತಿ ಅದು ಕೂಡಿ ಬರಲಿಲ್ಲ ಅಥವಾ ಫಲಗಳು, ಆ ಪ್ರಯತ್ನಗಳು ಫಲಕಾರಿಯಾಗಲಿಲ್ಲ, ಸಕ್ಸಸ್ ಆಗಲಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಏನಾದರೂ ಮರುಪ್ರಯತ್ನ ಮಾಡಿದ್ರೆ ಅದಕ್ಕೆ ಅದ್ಭುತವಾಗಿರುವಂತಹ ಫಲಗಳು ಸಿಗುತ್ತೆ. ಉದಾಹರಣೆಗೆ ಹೇಳಬೇಕಂದ್ರೆ, ಈಗ ಯಾವುದೋ ಒಂದು ಕಾರಣದಿಂದ, ಅದು ಅಲಕ್ಷ್ಯ ಭಾವನದಿಂದನೋ ಅಥವಾ ಒಂದು ಕಾನ್ಸಂಟ್ರೇಷನ್ ಇದರಿಂದನೋ, ಅಥವಾ ಈಗ ಕೆಲವೊಂದು ವಿದ್ಯಾರ್ಥಿಗಳು ಬ್ಯಾಕ್ಲಾಗ್ಸ್ ಅನ್ನೋದು ಉಳಿಸ್ಕೊಳ್ತಾರೆ. ಆ ಬ್ಯಾಕ್ಲಾಗ್ಸ್ನ ಕ್ಲಿಯರ್ ಮಾಡೋದಕ್ಕೆ ಮತ್ತೆ ಇನ್ನೊಂದು ಆಪರ್ಚುನಿಟಿ, ಅಂದರೆ ನೀವು ಮಾಡಿರುವಂತಹ ತಪ್ಪುಗಳನ್ನು, ಪ್ರಯತ್ನಗಳನ್ನು ಈ ಇಂದಿನ ದಿನಗಳಲ್ಲಿ ಯಶಸ್ವಿ ಆದರೆ ಮತ್ತೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಅಂತ ಹೇಳ್ತಾರಲ್ವ, ಸೆಕೆಂಡ್ ಚಾನ್ಸ್. ಆ ರೀತಿ ಸೆಕೆಂಡ್ ಚಾನ್ಸ್ ಅನ್ನೋದು ಈ ಹಿಮ್ಮುಖ ಚಾಲನೆಯಲ್ಲಿ ಶನಿ ಪರಮಾತ್ಮರು ಕಾರ್ಯ ಸಾಧನೆಯಲ್ಲಿ ನೀಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನೀವು ಅತ್ಯಂತ ಅಂದರೆ ಶ್ರದ್ಧೆಯಿಂದ, ಅತ್ಯಂತ ಮುಖ್ಯವಾಗಿ ಆ ವಿಷಯಗಳ ಮೇಲೆ ಇರುವಂತಹ ನಾಲೆಡ್ಜಿಂದ ಮತ್ತೆ ನಿಮ್ಮ ಪ್ರಯತ್ನಗಳು ಅದ್ಭುತವಾಗಿದ್ದರೆ ಈ ಸಂದರ್ಭದಲ್ಲಿ ಯಶಸ್ವಿಯಾಗಿ ನಿಮಗೆ ಒಳ್ಳೆಯ ಲಾಭಗಳನ್ನು ತಂದುಕೊಡುತ್ತೆ ಅನ್ನೋದೇ ಈ ಶನಿ ಪರಮಾತ್ಮರ ಈ ಹಿಮ್ಮುಖ ಚಾಲನೆಯ ಫಲಗಳು ಆಗಿರುತ್ತೆ. ಈಗ ಹಿಂದಿನ ದಿನಗಳಲ್ಲಿ ಏನಾದರೂ ಕೋರ್ಟು ಕೇಸು ವ್ಯವಹಾರಗಳಾಗಿರ್ಬೋದು, ನಿಮ್ಮ ಆಪ್ತರೊಂದಿಗೆ, ಬಂಧು ಮಿತ್ರಾದಿಗಳೊಂದಿಗೆ, ಕುಟುಂಬ ಸದಸ್ಯರೊಂದಿಗೆ ಏನಾದರೂ ಮನಸ್ತಾಪಗಳು ಅಥವಾ ವಿವಾದಗಳು ಇರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಸ್ವಲ್ಪ ಪಾಸಿಟಿವ್ ಆಗಿ ಕನ್ವರ್ಟ್ ಆಗೋದಕ್ಕೆ ಮತ್ತು ಒಳ್ಳೆಯ ವಿಷಯಗಳನ್ನು ನಡ್ಕೊಳ್ಳೋದಕ್ಕೆ ಈ ಜುಲೈ 13ರಿಂದ ಒಂದು 138 ದಿನಗಳ ಕಾಲ ನಿಮಗೆ ಅನುಕೂಲವಾಗಿರುತ್ತೆ. ಯಾಕಂದರೆ ಶನಿ ಪರಮಾತ್ಮ ಅಷ್ಟಮ ಸ್ಥಾನ ಭಾವಕಾರಕ ಆಗಿರೋದ್ರಿಂದ ಮೀನರಾಶಿಯವರಿಗೆ ಹಿಂದಿನ ದಿನಗಳಲ್ಲಿ ಯಾವುದಾದ್ರೂ ಅನಾವಶ್ಯಕವಾಗಿ ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲದೆ ಯಾವುದಾದ್ರೂ ಒಂದು ಕೇಸಲ್ಲಿ ಸಿಗಾಕೊಂಡಿದ್ರು ಅಥವಾ ನಿಮಗೆ ಸಿಕ್ಕಿರುವಂತಹ ಹುದ್ದೆ ಕಳ್ಕೊಂಡಿದ್ರು, ಉದ್ಯೋಗ ಕಳ್ಕೊಂಡಿದ್ರು ಅಥವಾ ಡಿ ಪ್ರಮೋಟ್ ಆಗಿದ್ರು ಅಂತಹ ವಿಷಯಗಳಿಗೆ ಈ ಸಂದರ್ಭದಲ್ಲಿ ಮತ್ತೆ ಪ್ರಯತ್ನ ಮಾಡಿ ಆ ವಿಷಯಗಳನ್ನು ಪುನಃ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಯಾವುದಾದ್ರೂ ಒಂದು ಕೆಟ್ಟ ಅಭ್ಯಾಸಕ್ಕೆ ಅಡಿಕ್ಟ್ ಆಗಿರಬಹುದು, ಯಾವುದೋ ಒಂದು ವ್ಯವಹಾರದಲ್ಲಿ ಅಂದರೆ ಹಣಕಾಸು ಕಳ್ಕೊಂಡಿರ್ಬೋದು. ಅಂದರೆ ನೀವು ಕೇಳ್ಬೋದು, ಅಂದರೆ ಹಿಂದಿನ ದಿನಗಳಲ್ಲಿ ಈ ಆನ್ಲೈನ್ ರಮ್ಮಿ ಬೆಟ್ಟಿಂಗ್ ಮುಖಾಂತರ ದುಡ್ಡು ಕಳ್ಕೊಂಡಿದ್ವಿ, ಮತ್ತು ಈ ಸಂದರ್ಭದಲ್ಲಿ ಮತ್ತೆ ಪ್ರಯತ್ನ ಮಾಡಿದ್ರೆ ಸಿಗುತ್ತಾ ಅಂತ. ದಯವಿಟ್ಟು ಆ ರೀತಿ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ವಿಷಯಗಳಂದರೆ ಶನಿ ಧರ್ಮಕಾರಕ ಆಗಿರೋದ್ರಿಂದ ನೀವು ಕಷ್ಟಪಟ್ಟಿರುವಂತಹ ದುಡ್ಡಿಗೆ, ನಿಮ್ಮ ಕಷ್ಟಕ್ಕೆ, ನಿಮ್ಮ ತಾಳ್ಮೆಗೆ, ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್ಗೆ ಮಾತ್ರ ಅನುಕೂಲವಾಗ್ತಾರೆ. ಈ ರೀತಿ ಅಕ್ರಮವಾಗಿರುವಂತಹ ಅನೈತಿಕ ವಿಷಯಗಳ ಮೇಲೆ ನಿಮಗೆ ನಷ್ಟಗಳೇ ಜಾಸ್ತಿ ಇರುತ್ತೆ. ಅದರಲ್ಲಿಯೂ ಜನ್ಮದಲ್ಲಿ ಮತ್ತು ವ್ಯಯ ಫಲಗಳನ್ನು ನೀಡ್ತಾ ಇರ್ತಾರೆ. ವ್ಯಯಸ್ಥಾನ ಅಂದರೆ ಏನು? ಈ ಶನಿ ಪರಮಾತ್ಮ 11 ಮತ್ತು 12 ಸ್ಥಾನಕ್ಕೆ ಅಧಿಪತಿಯಾಗಿರೋದ್ರಿಂದ ಮುಖ್ಯವಾಗಿ ಅವರು ಕೊಡೋದ್ರಲ್ಲಿ ಎಕ್ಸ್ಪರ್ಟೇ, ಅದನ್ನು ಖರ್ಚು ಮಾಡಿಸೋದ್ರಲ್ಲಿ ಎಕ್ಸ್ಪರ್ಟ್. ಅಂದರೆ ಈ ಶನಿ ಪರಮಾತ್ಮ ಈ ರೀತಿ ವಿಷಯಗಳಲ್ಲಿ ಅಂದರೆ ಕೊಡುವಂತಹ ಆದಾಯವನ್ನು ಕೊಡ್ತಾರೆ, ಆದಾಯಕ್ಕೆ ತಕ್ಕಂತೆ ಖರ್ಚುಗಳನ್ನು ಕೂಡ ಕ್ರಿಯೇಟ್ ಮಾಡಿ ಅದರ ಮುಖಾಂತರ ಖರ್ಚು ಮಾಡಿಸುವಂತಹ ವಿಷಯಗಳಲ್ಲಿ ಕೂಡ ಶನಿ ಪರಮಾತ್ಮ ಈ ವ್ಯಯ ಮತ್ತು ಲಗ್ನ ಸ್ಥಾನಗಳ ಆಧರಿಸಿ ಫಲಗಳನ್ನು ನೀಡ್ತಾ ಇರ್ತಾರೆ. ಅಂದರೆ ಈಗ ವ್ಯಯ ಭಾವಕ್ಕೆ ಈ ಹಿಮ್ಮುಖ ಚಾಲನೆ ಮುಖಾಂತರ ಈ 138 ದಿನಗಳು ಮತ್ತೆ ವ್ಯಯ ಭಾವಕ್ಕೆ ಬರುವುದರಿಂದ, 12ನೇ ಸ್ಥಾನಕ್ಕೆ ಬರುವುದರಿಂದ ಮತ್ತೆ ಕೆಲವೊಂದು ಅಡಿಷ್ನಲ್ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ನಿಮಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಭಯ ಕಂಪ್ಲೀಟ್ ಆಯಿತು, ಅದ್ರ ಬಗ್ಗೆ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನುವಂತಹ ಸಂದರ್ಭಗಳಲ್ಲಿ ಮತ್ತೆ ಏನೋ ಒಂದು ಸಣ್ಣ ಪುಟ್ಟ ಲಿಟಿಗೇಷನ್ಸ್ ಆಗಿರ್ಬೋದು, ಡಿಸ್ಪ್ಯೂಟ್ಸ್ ಆಗಿರ್ಬೋದು, ಮತ್ತೆ ಅದಕ್ಕೋಸ್ಕರ ಸಾಕಷ್ಟು ಖರ್ಚು ಮಾಡುವಂತಹ ಅವಶ್ಯಕತೆಗಳು ಬರುತ್ತೆ. ಅಂದರೆ ನಿಮ್ಮ ಮಗ ಸಂತಾನದ ವಿಷಯದಲ್ಲಿ ವಿದ್ಯಾವಕಾಶಗಳಿಗೋಸ್ಕರ ಒಳ್ಳೆಯ ವಿದ್ಯಾ ಸಂಸ್ಥೆಯಲ್ಲಿ ಸೀಟು ಕೊಡ್ತಿರ್ತೀರ, ಇನ್ನೇನು ಅಕಾಡೆಮಿಕ್ ಇಯರಲ್ಲಿ ಮುಗೀತಪ್ಪ, ರೆಸ್ಪಾನ್ಸಿಬಿಲಿಟೀಸ್ ಮುಗೀತು, ಬರೋ ವರ್ಷದವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಓದ್ಕೊಳ್ತಾ ಇರ್ತಾನೆ ಅನ್ನುವಂತಹ ಸಂದರ್ಭಗಳಲ್ಲಿ ಖರ್ಚು ಮಾಡ್ಕೊಂಡಿರ್ತೀರ, ಜವಾಬ್ದಾರಿ ಅನ್ನೋದು ಕಮ್ಮಿ ಆಗಿರುತ್ತೆ. ಆದರೆ ಒಂದೆರಡು ಮೂರು ತಿಂಗಳಾದಮೇಲೆ ನಿಮ್ಮ ಸಂತಾನ ಅಲ್ಲಿಗೆ ಹಾಸ್ಟೆಲಲ್ಲಿ ಕಂಪ್ಲೇಂಟ್ಸ್ ಹೇಳುತ್ತಾ, ಅಲ್ಲಿ ಆ ಫುಡ್ ಸರಿ ಇಲ್ಲ, ಆ ಸೌಕರ್ಯಗಳು ಸರಿ ಇಲ್ಲ, ಟೀಚಿಂಗ್ ಸಿಸ್ಟಮ್ ಅರ್ಥ ಆಗ್ತಾ ಇಲ್ಲ ಅಂತ ಬಂದು ಮನೇಲಿ ಕೂತ್ಕೊಳ್ತಾರೆ. ಅಂದರೆ ಮತ್ತೆ ನಿಮಗೆ ಒಂದು ಚಿಂತೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಯಾವುದಾದ್ರೂ ಒಂದು ಸಮಸ್ಯೆ ಬಗೆಹರಿದಿದೆ ಅಂತ ನೀವು ಸುಮ್ಮನೆ ಕೂತ್ಕೊಳ್ಳಿರುವಂತಹ ಸಂದರ್ಭಗಳಲ್ಲಿ ಯಾವುದೋ ಒಂದು ಸಮಸ್ಯೆ ಮತ್ತೆ ನಿಮ್ಮ ಮೇಲೆ ಬಂದು ಈ ರೀತಿ ಅಡಿಷನಲ್ ಆಗಿ ಎಕ್ಸ್ಪೆಂಡಿಚರ್ ಮಾಡುವಂತಹ ಅವಶ್ಯಕತೆಗಳು ಬರಬಹುದು. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಎಲ್ಲ ವಿಷಯಗಳನ್ನು ಕುರಿತು, ಫಾರ್ ಎಕ್ಸಾಂಪಲ್ ನಿಮ್ಮ ಮಗನ ವಿದ್ಯಾಭ್ಯಾಸ, ಮಗಳ ವಿದ್ಯಾಭ್ಯಾಸದ ವಿಷಯದಲ್ಲಿ ನೀವು ಜಾಯಿನ್ ಮಾಡಿಸೋಕೆ ಮುಂಚೆನೇ ಕೆಲವೊಂದು ವಿಷಯಗಳನ್ನೆಲ್ಲ ವಿಷಯಗಳನ್ನು ತಿಳ್ಕೊಂಡು, ಪೂರ್ವ ವಿದ್ಯಾರ್ಥಿಗಳ ಅನುಭವಗಳನ್ನು ತಿಳ್ಕೊಂಡು, ಹಾಸ್ಟೆಲ್ ಯಾವ ರೀತಿ ಇರುತ್ತೆ, ಎಜುಕೇಷನ್ ಯಾವ ರೀತಿ ಇರುತ್ತೆ, ಕೆಲವೊಂದು ಅನುಭವಗಳ ಮುಖಾಂತರ ಪ್ರಯತ್ನಗಳು ಮಾಡೋದು ಉತ್ತಮವಾಗಿರುತ್ತೆ. ಮತ್ತೆ ಕ್ಲೋಸ್ ಆಗಿರುವಂತಹ ಸಮಸ್ಯೆಗಳನ್ನು ಮತ್ತೆ ಈ ಅಡಿಷ್ನಲ್ ಆಗಿ ಬರುವಂತಹ ಜವಾಬ್ದಾರಿಗಳನ್ನು ತಲೆಗೆತ್ಕೋಬಾರ್ದು. ಇದರಿಂದ ಈ ಸಂದರ್ಭದಲ್ಲಿ ಈ ಆದಾಯ ವಿಷಯದಲ್ಲಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಾಗಿರಬಹುದು, ಈ 338 ದಿನಗಳ ಕಾಲದಲ್ಲಿ ಕೆಲವೊಂದು ವಿಷಯಗಳಿಂದ ಬರಬೇಕಾಗಿರುವಂಥ, ಅಂದರೆ ನಿಮಗೆ ಇನ್ಕಮ್ ಸೋರ್ಸಸ್ ಆಲ್ಮೋಸ್ಟ್ ಕೊಡ್ತಾ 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 ಸಡನ್ನಾಗಿ ಮಧ್ಯದಲ್ಲಿ ಡ್ರಾಪ್ ಆಗಿರುತ್ತೆ, ಅಥವಾ ಕೆಲವೊಂದು ಬರಬೇಕಾಗಿರುವಂತಹ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಕಮ್ಮಿ ಆದಾಯ ಬರ್ತಾ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಸ್ವಲ್ಪ ಅಡಿಷ್ನಲ್ ಎಫರ್ಟು, ನಿಮ್ಮ ವ್ಯಾಪಾರದಲ್ಲಿ ಅಡಿಷ್ನಲ್ ಆಗಿ ಸ್ವಲ್ಪ ಜಾಸ್ತಿ ಅಂದರೆ ಬೇಕಾಗಿರುವಂತಹ ವಸ್ತುಗಳನ್ನು, ಬೇಡಿಕೆ ಇರುವಂತಹ ವಸ್ತುಗಳನ್ನು ಸ್ವಲ್ಪ ಸೇರಿಸಿ ಪ್ರಯತ್ನಗಳ ಮುಖಾಂತರ ಮತ್ತೆ ಅಧಿಕ ಆದಾಯವನ್ನು ಪಡೆಯೋದಕ್ಕೆ 138 ದಿನಗಳ ಕಾಲ ವ್ಯಾಪಾರ ಆದಾಯ ಮಾರ್ಗಗಳನ್ನು ಬೆಳೆಸ್ಕೊಳ್ಳೋದಕ್ಕೆ ವಿವಿಧ ಆದಾಯ ಮಾರ್ಗಗಳ ಮುಖಾಂತರ ಮತ್ತೆ ಆದಾಯವನ್ನು ಇಂದಿನ ದಿನಗಳಲ್ಲಿ ಯಾವ ರೀತಿ ಲಾಭಗಳನ್ನು ಪಡಿತೀರೋ ಆ ರೀತಿ ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗ್ತಾ ಇರುತ್ತೆ. ಅಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಶನಿ ಪರಮಾತ್ಮ ಹಿಮ್ಮುಖ ಚಾಲನೆಯಲ್ಲಿ ಅಂದರೆ, ಈ ಬರುವಂತಹ ಆದಾಯ ಆಗಿರಲಿ, ಕೆಲವೊಂದು ವಿಷಯಗಳನ್ನಾಗಿರಲಿ, ಅವುಗಳ ಲಾಭಗಳನ್ನು ಕೊಡ್ತಾ ಇದ್ದಾರೆ. ಆ ಲಾಭಗಳನ್ನು ಕೊಡೋ ಜೊತೆಗೆ ಸ್ವಲ್ಪ ಜವಾಬ್ದಾರಿಗಳನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಆ ಜವಾಬ್ದಾರಿಗಳು ಬಂದ ತಕ್ಷಣ ಸ್ವಲ್ಪ ಅಲರ್ಟಾಗಿ ನಿಮ್ಮನ್ನೇ ನೀವು ಖರ್ಚು ಮಾಡುವಂತಹ ವಿಷಯಗಳಲ್ಲಾಗಿರಬಹುದು ಅಥವಾ ತಗೊಳ್ಳುವಂತಹ ನಿರ್ಧಾರಗಳಲ್ಲಾಗಿರ್ಬೋದು, ತುಂಬ ಜವಾಬ್ದಾರಿತನವನ್ನು, ಒಂದು ಡಿಸಿಪ್ಲೈನ್ನ ಈ ಹಿಮ್ಮುಖ ಚಾಲನೆಯಲ್ಲಿ ನಡೆಸ್ತಾ ಇರ್ತಾರೆ. ಕೆಲವೊಂದು ವಿಷಯಗಳಲ್ಲಿ ನಿಧಾನವಾಗಿ ಯೋಚನೆ ಮಾಡಬೇಕು, ತೀರ್ಮಾನಗಳು ತಗೋಬೇಕು, ಅಥವಾ ಕೆಲವೊಂದು ನಿರ್ಧಾರಗಳು ಕರೆಕ್ಟಾ ಇಲ್ವಾ ಅನ್ನುವಂತಹ ಪುನರಾಲೋಚನೆ ಮಾಡುವಂತಹ ಮತ್ತು ಪುನಃ ಪ್ರಯತ್ನಗಳು ಮಾಡುವಂತಹ ಅವಕಾಶಗಳನ್ನು ನಿಮಗೆ ಈ ಸಂದರ್ಭದಲ್ಲಿ ನೀಡ್ತಾ ಇರ್ತಾರೆ. ಈ ಸಂದರ್ಭ ಸ್ವಲ್ಪ ಈ ಕೆಲಸದ ಒತ್ತಡ ಆಗಿರ್ಬೋದು, ಜಾಸ್ತಿ ಕಷ್ಟ ಹಾಕೋದಾಗಿರ್ಬೋದು, ಸ್ವಲ್ಪ ಆ ಒತ್ತಡದ ಮತ್ತು ಕೆಲಸದ ಪರಿಮಾಣ ಸ್ವಲ್ಪ ಕಮ್ಮಿಯಾಗಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳುವಂತಹ ಸಂದರ್ಭಗಳು ಬರಬಹುದು. ಸ್ವಲ್ಪ ರಿಲೀಫ್, ಉಪಶಮನ ಅನ್ನೋದು ಈ ವಕ್ರಗಮನ ಸಂಚಾರದಲ್ಲಿ ನೀವು ಕಾಣಬಹುದು. ಇನ್ನು ವೈವಾಹಿಕ ಜೀವನದಲ್ಲಿಯೂ ಅಷ್ಟೇ, ಇಂದಿನ ದಿನಗಳಲ್ಲಿ ಏನಾದರೂ ಮನಸ್ಪರ್ಧೆಗಳು ಇರುವಂತಹ ಸಂದರ್ಭಗಳಾಗಿರ್ಬೋದು ಅಥವಾ ಮನಸ್ತಾಪಗಳಿಂದ ವೈವಾಹಿಕ ಜೀವನದಿಂದ ಸ್ವಲ್ಪ ಗಂಡ ಹೆಂಡತಿ ದೂರ ಆಗಿರುವಂತಹ ಸಂದರ್ಭಗಳಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಿಂದ ಮತ್ತೆ ಈ ಸಂದರ್ಭದಲ್ಲಿ ರೀಯೂನಿಯನ್ಗೆ ಮತ್ತೆ ಹೊಂದಾಣಿಕೆಗೆ ಪ್ರಯತ್ನ ಮಾಡಿದರೆ ನಿಮ್ಮ ವೈವಾಹಿಕ ಜೀವನವು ಕೂಡ ಅದ್ಭುತವಾಗಿ ನಿಮ್ಮ ತಪ್ಪುಗಳನ್ನು ಅರಿವು ಮಾಡಿಕೊಂಡು ಕೆಲವೊಂದು ವಿಷಯಗಳನ್ನು ಮತ್ತೆ ನಿಮ್ಮ ಹ್ಯಾಪಿಯಾಗಿ ಒಂದು ಸಂತೋಷದಿಂದ ನಿಮ್ಮ ವೈವಾಹಿಕ ಜೀವನ ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ಈ ವಿಷಯಗಳು ಎಲ್ಲರಿಗೂ ಅನ್ವಯವಾಗುತ್ತೆ ಅಂದರೆ ಪರ್ಟಿಕ್ಯುಲರಾಗಿ ವ್ಯಯ ಮತ್ತು ಜನ್ಮ ರಾಶಿ ಫಲಗಳು ಯಾವುದೇ ರೀತಿ ಒಂದು ಸಾಡೆ ಸಾತಿ ದೋಷವನ್ನು ನೀಡ್ತಾ ಇರೋ ಕಾರಣದಿಂದ ನೀವು ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿಸಿಕೊಳ್ಳಿ. ಈಗ ಯಾವ ದಶೆ ನಡೀತಾ ಇದೆ, ಯಾವ ಅಂತರ್ದಶೆ ನಡೀತಾ ಇದೆ, ಯಾವ ಸ್ಥಾನದಲ್ಲಿದೆಯಾ, ಈ ರೀತಿ ಶನಿ ಪರಮಾತ್ಮ ಲಾಭಸ್ಥಾನದಲ್ಲಿ, ಈ ರೀತಿ ವಿಷಯಗಳನ್ನು ವೈಯಕ್ತಿಕ ಜಾತಕ ಪರಿಶೀಲನೆ ವಿಶ್ಲೇಷಣೆ ಮುಖಾಂತರ ಕೂಡ ತಿಳ್ಕೋಬಹುದು. ಮತ್ತಷ್ಟು ಶುಭ ವಿಷಯಗಳಿಗೋಸ್ಕರ ಪ್ರತಿ ಶನಿವಾರವೂ ಕೂಡ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವುದು, ಈ ಅನಾಥರಿಗೆ ಮತ್ತು ಈ ವೃದ್ಧರಿಗೆ ಸೇವೆ ಮತ್ತು ಅವರಿಗೆ ಬೇಕಾಗಿರುವಂತಹ ಕೆಲವೊಂದು ಆಹಾರ ತಿನಿಸುಗಳಾಗಿರ್ಬೋದು, ಔಷಧಿಗಳಾಗಿರ್ಬೋದು ದಾನವಾಗಿ ನೀಡೋದ್ರಿಂದ ಮತ್ತಷ್ಟು ಶುಭ ಫಲಗಳನ್ನು ನೀವು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.